ಮೊಂತಾ ಸೈಕ್ಲೋನ್ ಎಫೆಕ್ಟ್ ತೆಲಂಗಾಣದಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅದರ ಜೊತೆಗೆ ನೆರೆಯ ತೆಲಂಗಾಣ ಗಡಿ ಹಂಚಿಕೊಂಡಿರುವಂತಹ ಬೀದರ್ನಲ್ಲಿ ಸೈಕ್ಲೋನ್ ಎಫೆಕ್ಟ್ ತಡ್ತಾ ಇದೆ. ಮೊಂತಾ ಸೈಕ್ಲೋನ್ ಎಫೆಕ್ಟ್ ತೆಲಂಗಾಣದಲ್ಲಿ ರೆಡ್ ಅಲರ್ಟ್ ಅನ್ನ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಅದರ ಜೊತೆಗೆ ನೆರೆಯ ತೆಲಂಗಾಣ ಗಡಿ ಹಂಚಿಕೊಂಡಿರುವಂತಹ ಬೀದರ್ ಜಿಲ್ಲೆಯಾದ್ಯಂತ ಮಳೆಯ ಅಬ್ಬರ ಶುರುವಾಗಿದೆ. ಮಳೆಯ ಅಬ್ಬರ ಜೋರಾಗಿದೆ. ರೈತನ ಗಾಯದ ಮೇಲೆ ಮತ್ತೆ ಬರೆ ಎಳೆದ ಮೊಂತಾ ಸೈಕ್ಲೋನ್. ನಿನ್ನೆ ರಾತ್ರಿ ಇಡೀ ಸುರಿದ ಧಾರಾಕಾರ ಮಳೆ, ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿದೆ. ವರುಣನ ಆರ್ಭಟಕ್ಕೆ ಕಡಲೆ ಬೆಳೆ ಏನಿತ್ತು ಅದು ಸಂಪೂರ್ಣವಾಗಿ ನಾಶವಾಗಿದೆ. ಔರಾದ ತಾಲೂಕಿನ ನಾಗೂರ ಎಂ ಗ್ರಾಮದಲ್ಲಿ ಘಟನೆ ನಡೆದಿದೆ. ಮಳೆಗೆ ಕೊಚ್ಚಿ ಹೋಗಿದೆ ಎನ್ನುವ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. 15ರಿಂದ 20 ದಿನದ ಹಿಂದೆಯಷ್ಟೇ ಕಡಲೆ ಬಿತ್ತನೆಯನ್ನ ಮಾಡಿದ್ದ ರೈತರು ಮಳೆಯಿಂದಾಗಿ ಕಡಲೆ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಸಂಕಷ್ಟದಲ್ಲಿದ್ದಾರೆ ರೈತರು. ಬೀದರ್ ಜಿಲ್ಲೆಯಾದ್ಯಂತ ಮೋಡ ಕವಿದ ವಾತಾವರಣ ಈಗಾಗಲೇ ಸೃಷ್ಟಿಯಾಗಿದೆ. ಮೊಂತಾ ಸೈಕ್ಲೋನ್ನಿಂದ ಆತಂಕದಲ್ಲಿ ಹಿಂಗಾರು ಹಂಗಾಮಿನ ಕಡಲೆ, ಕುಸುಬೆ, ಬಿಳಿಜೋಳ, ಗೋಧಿ ಬಿತ್ತನೆ ಮಾಡಿದ್ರು ರೈತರು. 3 ದಿನದಿಂದ ಮಳೆಯಾಗ್ತಾ ಇದೆ, ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಮೊದಲೇ ಸಾಲದ ಸುಳಿಯಲ್ಲಿ ಸಿಲುಕಿದ್ದೇವೆ. ಸಿಎಂ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆಯನ್ನ ನಡೆಸಿದ್ರು ಕೂಡ ನಮಗೆ ಇನ್ನೂ ಮುಂಗಾರು ಹಂಗಾಮಿನ ಬೆಳೆ ಹಾನಿ ಪರಿಹಾರ ಸಿಕ್ಕಿಲ್ಲ. ಬ್ಯಾಂಕ್ನವರು ಸಾಲ ಕೇಳ್ತಿದ್ದಾರೆ. ಮಳೆಯಿಂದ ಬೆಳೆ ಹಾನಿ ಆಗ್ತಾ ಇದ್ರೆ ಜೀವನ ನಡೆಸೋದಾದ್ರೂ ಹೇಗೆ, ಹೆಂಡತಿ ಮಕ್ಕಳನ್ನ ಸಾಕೋದಾದ್ರೂ ಹೇಗೆ ಅಂತ ರೈತರು ಈಗಾಗಲೇ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಸರ್ಕಾರ ಶೀಘ್ರವೇ ಮುಂಗಾರು ಹಂಗಾಮಿನ ಪರಿಹಾರವನ್ನ ನೀಡಬೇಕು ಅಂತ ರೈತರು ಕೂಡ ಈಗಾಗಲೇ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ಮೊಂತಾ ಸೈಕ್ಲೋನ್ ಏನಿದೆ, ಈ ಸೈಕ್ಲೋನ್ ಎಫೆಕ್ಟ್ ಇಂದಾಗಿ ಈಗಾಗಲೇ ಭಾರಿ ಪ್ರಮಾಣದ ನಷ್ಟವಾಗಿದೆ. ಆಂಧ್ರದಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಜನರು ಸಾವನ್ನಪ್ಪಿದ್ದಾರೆ, ಸಾಕಷ್ಟು ಬೆಳೆಗಳು ನಾಶ ಆಗಿತ್ತು. ಇದೀಗ ಬೀದರ್ ಜಿಲ್ಲೆಯಾದ್ಯಂತ ಈ ಮಳೆಯ ಎಫೆಕ್ಟ್ ನಿಂದಾಗಿ ಅಲ್ಲಿ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು, ಆ ರೈತನ ಜಮೀನು ಯಾವ ರೀತಿ ನೀರಿನಿಂದ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ ಅನ್ನೋದನ್ನ ಗಮನಿಸ್ತಾ ಇರಬಹುದು. ಸಾಕಷ್ಟು ಬೆಳೆ ನಾಶವಾಗಿದೆ. ಆದಷ್ಟು ಬೇಗ ಇದಕ್ಕೆ ಏನಾದ್ರೂ ಪರಿಹಾರವನ್ನ ನೀಡಿ. ಸಾಲ ಸೋಲ ಮಾಡಿ ಬೆಳೆಯನ್ನ ಬೆಳೆದಿದ್ದೆ 15-20 ದಿನ ಆಗಿತ್ತಷ್ಟೇ, ಈ ರೀತಿ ಆಗಿದೆ. ಏನ್ ಮಾಡೋದು ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಸಾಲ ಮಾಡಿ ಮಾಡಿರೋದು, ಆದಷ್ಟು ಬೇಗ ಏನಾದ್ರೂ ಒಂದು ಇದಕ್ಕೆ ಪರಿಹಾರವನ್ನ ನೀಡಿ ಅಂತ ರೈತರು ಮನವಿ ಮಾಡ್ಕೊಂಡಿದ್ದಾರೆ.
ನಾಗೂರ್ ಎಂ ಔರಾದ್ ತಾಲೂಕು, ಬೀದರ್ ಜಿಲ್ಲಾ, ನಾಗೂರ್ ಎಂ ಶಿವಶರಣಪ್ಪ ಮಾಣಿಕ್ರಾವ್ ಅಂಬೋರು ಇದ್ದೇವೆ ನಾವು. ನಮ್ಮ ಹೊಲದಲ್ಲಿ 10 ಬ್ಯಾಗು ಸೋಯಾ ಬಿತ್ತಿದ್ದೆವು, ಎಲ್ಲ ನೀರು ಹತ್ತಿ ಹೋಗ್ಯಾವ. ಅದ್ರ ಬಾದ ತೊಗರಿ ನೀರು ಹತ್ತಿ ಹೋದು, ಸಾಲ ಸೂಲ ಮಾಡಿ ತಂದು ಮತ್ತೆ ಮುಂದೆ ಕಡ್ಡಿ ಅದು ಹಾಕಿದೆವು. ಹೊಲದಾಗ ನೀರು ನಿಂತವ. ಈ ಸದ್ಯ ಏನು ಮಾಡಕ್ಕೆ ಪರಿಹಾರ ಇಲ್ಲ. ಇನ್ಶೂರೆನ್ಸ್ ಕಟ್ಟಿದೆವು, ಮೊಳಕೆ ಎಲ್ಲ ಸುಟ್ಟು ಹೋಗ್ಲತ್ತಾವ. ಇನ್ಶೂರೆನ್ಸ್ ಕಟ್ಟಿದೀವಿ, ಅದ್ರದ್ದು ಪರಿಹಾರ ಇಲ್ಲ. CM ಅವ್ರು ಬಂದು ಹೋದರು, ಅವರು ಇದು ರೊಕ್ಕ ಹಾಕ್ತಾನ ಬರಗಾಲದು ಅದು ಹಾಕಲ್ ಹೋದರು. ಯಾವುದು ಭೀ ಇದು ಆಗಲ್ಲ ಹೊಂಟದ. ಬ್ಯಾಂಕಿನವರೆಲ್ಲ ತೋಲ್ ಕೇಳ್ತಾರೆ. ಕಡಲೆ ಬೀಜ ಕುಸ್ಬಿ ಎಲ್ಲ ಪೂರಾ ನೀರಾಗೆ ಅವ. ಈಗ ನೀರಾಗೆ ನಿಂತು ಮಾತಾಡದೆ ನಾನು. ಈಗ ಹ್ಯಾಂಗೆ ಮಾಡ್ಬೇಕು ಮುಂದೆ? ಸಾಲ ಸೂಲ ತಂದು ಬಿತ್ತಿದೆವು, ಈಗ ಮುಂದಿನ ಹ್ಯಾಂಗೆ ಮಾಡ್ಬೇಕು ವಿಚಾರ. ಯಾರು ನಮಗೆ ಪರಿಹಾರ ಕೊಡೋರು ಯಾರು ಇಲ್ಲ ಸರ್ಕಾರವು.
ಬೀದರ್ ಜಿಲ್ಲೆ ಔರಾದ್ ತಾಲೂಕ ನಾಗೂರ್ ಎಂ ಗ್ರಾಮದವರು ರೈತರಿದ್ದೇವ್ರಿ ನಾವು, ಕುಶಲ ಮಾನವ್ರಿ ಅಂತೇಳಿ. ಮತ್ತು ಖರೀಫ್ ಬಿತ್ತಣಿಕೆ ಮಾಡಿದೆವು, ಎಲ್ಲ ಸಾಲ ಸೂಲ ಮಾಡಿ ಎಲ್ಲ ಅದು ಭೀ ಕೊಚ್ಕೊಂಡು ಹೋಗ್ಯದ ಮಳೆಲಿಂದು. ಮತ್ತು ಈಗ ರಬ್ಬಿ ಎಲ್ಲ ಮತ್ತೆ ಸಾಲ ಗೀಲ ಮಾಡಿ ಮತ್ತು ಗ್ರೋಲಿಂದೆಲ್ಲ ಬೀಜ ತಂದು ಕಡ್ಡೆ ಬೀಜ ಎಲ್ಲ ಬಂದು ಬಿತ್ತಣಿಕೆ ಮಾಡಿದೆವು. ಮತ್ತು ಬಿತ್ತಣಿಕೆ ಮಾಡಿ 15-20 ದಿವಸ ಆಯ್ತು ರೀ. ಮತ್ತು ಈಗ ಮಳೆ ಹತ್ತಿ ಎಲ್ಲ ಕಡ್ಡಿ ಅದು ಎಲ್ಲ ಕೊಚ್ಕೊಂಡೈತಿ. 3 ದಿನ ಸತತ ಮಳೆ ಅದ, 27, 28, 29. ಮತ್ತು ಈಗೆಲ್ಲ ರೈತರು ಭಾಳ ಸಂಕಟದಲ್ಲಿದ್ದಾರೆ. ಸಾಲ ಗೀಲ ಎಲ್ಲ ಬ್ಯಾಂಕಿನ ಸಾಲಗಳೆಲ್ಲ ಹಾಗೆ ಉಳಿದು ಬಿಟ್ಟಿದ್ದೇವೆ. ಎಲ್ಲ ಬ್ಯಾಂಕಿನವ್ರ ಸಾಲ ಎಲ್ಲ ಇದು ಮಾಡತ್ತಾರ ಈಗೆಲ್ಲ. ಮತ್ತು ಪೈಲೆ ಇನ್ಶೂರೆನ್ಸ್ ಕಟ್ಟಿದ್ದೇವೆ ಖರೀಫ್ದು ಬಿ, ಅದ್ರದ್ದು ಏನೇ ಏನಿಲ್ಲ. ಮತ್ತು ಈಗ ದುಷ್ಕಾಳಿದು ಕೊಡ್ತಾ ಅಂತ ಹೇಳಿ CM ಅದೆಲ್ಲ ಬಂದು ಹೋದರು, ಅವರು ಭೀ ಏನು.